ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಜೋಕುಮಾರ ಸ್ವಾಮಿಯ ಆಗಮನವಾಗಿದ್ದು, ಮಹಿಳೆಯರು ಬುಟ್ಟಿಯಲ್ಲಿ ಜೋಕುಮಾರನ ಮೂರ್ತಿಯನ್ನು ಹೊತ್ತು ಮನೆ ಮನೆಗೆ ತಿರುಗಾಡಿ ಜೋಕುಮಾರನ ಕುರಿತಾದ ವಿಶಿಷ್ಟವಾದ ಹಾಡುಗಳನ್ನು ಹಾಡುವ ಮೂಲಕ ಕಾಣಿಕೆಯನ್ನು ಸಂಗ್ರಹಿಸುವ ಕಾರ್ಯ ತಾಲೂಕಿನ ಎಲ್ಲೆಡೆ ಸಾಗಿದೆ. ಐತಿಹಾಸಿಕ ಹಿನ್ನೆಲೆ: ಗಣೇಶ ಪ್ರತಿಷ್ಠಾಪನೆಯ ನಂತರ ಬರುವ ಜೋಕುಮಾರ ಸ್ವಾಮಿಯ ವಿಚಿತ್ರ ನಂಬಿಕೆಯ ಆಚರಣೆಯ ಸಂಕೇತವಾಗಿದ್ದಾನೆ. ಉತ್ತರ ಕರ್ನಾಟಕದ ರೈತರ ನಂಬಿಕೆಯಂತೆ ಜೋಕುಮಾರ ಭೂಲೋಕದಲ್ಲಿ 7 ದಿನಗಳ ಕಾಲ ಸಂಚರಿಸಿ ದುರ್ಮರಣ ಹೊಂದಿದ ನಂತರ ಜೋಕ್ಯಾನ ಅಥವಾ ಅನಂತನ ಹುಣ್ಣಿಮೆಯಂದು ಕೈಲಾಸಕ್ಕೆ ತೆರಳಿ ಇಲ್ಲಿನ ಜನ ಮಳೆಯಿಲ್ಲದೆ ಕಂಗಾಲಾಗಿದ್ದು ಗಂಗೆಯನ್ನು ಭೂಮಿಗೆ ಕಳಿಸಿ ಮಳೆ ಸುರಿಸುವಂತೆ ಬೇಡಿಕೊಳ್ಳುತ್ತಾನೆ. ಆ ಕೂಡಲೇ ಮಳೆ ಸುರಿಯುತ್ತದೆ ಅನ್ನೋದು ಜನಪದದಲ್ಲಿ ದಾಖಲಾಗಿದೆ. ಜೋ ಹೆಸರಿನ ಮುನಿಯ ಮಗನಾಗಿ ಭಾದ್ರಪದ ತಿಂಗಳಿನ ಅಷ್ಟಮಿಯಂದು ಜನಿಸುವ ಜೋಕುಮಾರ ಕಷ್ಟ ಕೋಟಲೆಗಳನ್ನು ಅನುಭವಿಸಿದ ನಂತರ ಏಳನೇ ದಿನದ ರಾತ್ರಿ ಕೈಲಾಸಕ್ಕೆ ತೆರಳುತ್ತಾನೆ. ಗಣೇಶನ ಮನೆ ಮನೆಗಳಲ್ಲಿ ಪ್ರತಿಷ್ಠಾಪಿತನಾಗಿ ಮೃಷ್ಟಾನ್ನ ಭೋಜನ ಸವಿದರೆ ಜೋಕುಮಾರ ಗಲ್ಲಿ ಗಲ್ಲಿ ಸುತ್ತಾಡಿ ಕಷ್ಟದ ದಿನಗಳನ್ನು ಅನುಭವಿಸಿ ಮಳೆ ಇಲ್ಲದಿರುವುದನ್ನು ಖುದ್ದು ಕಂಡು ಶಿವನಿಗೆ ವರದಿ ಒಪ್ಪಿಸುತ್ತಾನೆ ಅನ್ನೋದು ಕೃಷಿಕರು ಹೇಳುವ ಮಾತು. 7 ದಿನವಷ್ಟೇ ಇರುವ ಜೋಕುಮಾರ ಸ್ವಾಮಿ. ಗಣೇಶ ಪ್ರತಿಷ್ಠಾಪನೆಯ ನಾಲ್ಕನೇ ದಿನಕ್ಕೆ ಕುಂಬಾರ ಮನೆತನದಲ್ಲಿ ಹುಟ್ಟುವ ಜೋಕುಮಾರ ಸ್ವಾಮಿ ತಳವಾರ ಮನೆಯಲ್ಲಿ ಮೆರೆದು ಅಂತಿಮವಾಗಿ ಕೇರಿಯ ಓಣಿಯ ಜೋಗತಿಯರ ಕೈಯಲ್ಲಿ ದುರ್ಮರಣಕ್ಕೀಡಾಗಿ ಅಗಸರ ಪಡಿಯಲ್ಲಿ ಸಂಸ್ಕಾರ ಹೊಂದುತ್ತಾನೆ ಅನ್ನೋದು ಪ್ರತೀತಿ. 7 ದಿನ ಸಂಚರಿಸುವ ಜೋಕುಮಾರನನ್ನು ಕೊನೆಯ ದಿನ ಬಡಿದು ಸಾಯಿಸಲಾಗುತ್ತದೆ. ಮರುದಿನವೇ ಜೋಕ್ಯಾನ ಹುಣ್ಣಿಮೆ ಅಥವಾ ಅನಂತನ ಹುಣ್ಣಿಮೆ ಇರುತ್ತದೆ ಎನ್ನುವುದು ಸಾಂಪ್ರದಾಯಿಕ ಪದ್ಧತಿ. ಅಲ್ಪಾಯುಷಿಯಾದ ಜೋಕುಮಾರನ ಮೂರ್ತಿಯನ್ನು ಆ ಹುಣ್ಣಿಮೆಯ ರಾತ್ರಿ ಜನಸಂಚಾರ ಇಲ್ಲದ ಸಮಯದಲ್ಲಿ ಗುಡಿ ಓಣಿಯ ಕಟ್ಟಿಗೆ ಇಟ್ಟು ಬರುತ್ತಾರೆ. ಅಲ್ಲಿ ಜೋಗತಿಯರು ಬಾರಿ ಗಿಡದ ಕಂಟಿಯಿಂದ ಮುಚ್ಚುತ್ತಾರೆ. ಆ ಸಂದರ್ಭದಲ್ಲಿ ಬಾರಿ ಕಂಟಿಗೆ ಜೋಗತಿಯ ಸೀರೆ ಸಿಲುಕಿದರೆ ಜೋಕುಮಾರನೇ ಸೀರೆ ಎಳೆದಂತೆ ಎಂದು ಅಪಪ್ರಚಾರ ಮಾಡಿ ಒನಕೆ ಕಲ್ಲಿನಿಂದ ಜೋಕುಮಾರನ ತಲೆ ಒಡೆದು ಹಾಕಿ ಮೂರ್ತಿಯನ್ನು ಅಗಸರ ಪಡಿಯಲ್ಲಿ ಎಸೆಯುತ್ತಾರೆ. ಇಲ್ಲಿಗೆ ಜೋಕುಮಾರನ ಅಂತ್ಯವಾಗುತ್ತದೆ ಎಂದು ಜೋಕುಮಾರನ ಹೊತ್ತ ಮಹಿಳೆಯರು ಹೇಳುತ್ತಾರೆ.